ಹೆಚ್ಚಿಸಿದ ಕೊರಳಿದು. ಮನುಷ್ಯ ಮತ್ತು ಪ್ರಕೃತಿಯ ರಾಗರತಿಯ ವಿಸ್ತಾರವನ್ನು ಬೇಂದ್ರೆ ಹೇಳಿದ ಪರಿ ಮತ್ತು ಅಶ್ವತ್ಥರ ಸ್ವರ ಸಂಯೋಜನೆ ಇದೊಂದು ಶಾಶ್ವತ ಪ್ರಣಯಗೀತೆಯಾಗಿ ಕನ್ನಡಿಗರಿಗೆ ದಕ್ಕಿಸಿಕೊಟ್ಟಿದ್ದಂತಹ ಮಹಾನುಭಾವರಿಗೆ ನಮಸ್ಕರಿಸ್ತಾ, ಹಾಗೆ ಆ ಗೀತೆಯನ್ನು ಅಷ್ಟೇ ಸುಶ್ರಾವ್ಯವಾಗಿ ಹಾಡಿದಂಥ ಪಲ್ಲವಿಯವರಿಗೆ ಮತ್ತೊಮ್ಮೆ ನಿಮ್ಮ ಚಪ್ಪಾಳೆಯನ್ನು ನಾನು ಅವರಿಗೆ ತಲುಪಿಸುತ್ತಾ, ಅಶ್ವಥ್ ಭಾವಗೀತೆಯ ಒಂದು ಮುಖವಾದರೆ ಅವರ ಯಶಸ್ಸಿನ ಇನ್ನೆರಡು ಮುಖಗಳು ಅಂದರೆ ಅದು ರಂಗಗೀತೆಗಳು ಮತ್ತು ಸಿನಿಮಾ ಗೀತೆಗಳು. ಅಶ್ವಥ್ ಬಹುವಾಗಿ ರಂಗಾಸಕ್ತರಾಗಿದ್ದರು. ರಂಗಭೂಮಿಯಲ್ಲಿ ಅವರ ಸಾಧನೆ ಭಾರಿ ದೊಡ್ಡದಿದೆ. 1969ರಲ್ಲಿ ರಂಗಸಂಗೀತ ಕ್ಷೇತ್ರಕ್ಕೆ ಪ್ರವೇಶವನ್ನು ಅವರು ಕುವೆಂಪುರವರ ಸ್ಮಶಾನ ಕುರುಕ್ಷೇತ್ರದ ಮೂಲಕ ಪ್ರವೇಶವನ್ನು ಪಡಿತಾರೆ. ತದನಂತರ ಈ ನಾಡು ಎಂದೂ ಸ್ಮರಿಸಬೇಕಾದಂತಹ ನಾಟಕಗಳಿಗೆ ಸಂಗೀತವನ್ನು ಅವರು ಕೊಡ್ತಾರೆ. ಅವರ ಹಾಗೆ ಕೊಟ್ಟಂತಹ ಕೆಲವು ನಾಟಕಗಳಲ್ಲಿ ಮಾಸ್ತಿಯವರ ಕಾಕನಕೋಟೆ ಮತ್ತು ನಾಗಮಂಡಲ ಮುಂತಾದವುಗಳು. ನಾಗಮಂಡಲ ಆ ಸಿನಿಮಾದ ಒಟ್ಟಂದವೇ ಹೆಚ್ಚಿದ್ದು ಅಶ್ವಥ್ರವರ ಸಂಗೀತ ಎಂದರೆ ಅತಿಶಯೋಕ್ತಿಯಲ್ಲ. ನಂತರ ಅದು ಸಿನಿಮಾ ಆದಾಗಲೂ ಕೂಡ ಮತ್ತೆ ಅಶ್ವಥ್ ಜೊತೆ ಆಗ್ತಾರೆ. ಆ ಎರಡು ವರ್ಷನನ್ನು ನೀವು ಗಮನಿಸಬೇಕು. ನಾಗಮಂಡಲದ ನಾಟಕ ವರ್ಷನ್ ಮತ್ತು ನಾಗಮಂಡಲದ ಸಿನಿಮಾ ವರ್ಷನ್ ಇವೆರಡೂ ಕೂಡ ಪ್ರಾಯಶಃ ಮಾಸ್ಟರ್ ಪೀಸ್ ಅಂತೀವಲ್ಲ, ಅಂತಹ ಸಾಲಿಗೆ ಸೇರಬಹುದಾದಂತಹ ಸ್ವರ ಸಂಯೋಜನೆ. ಅಂಥ ಅಶ್ವಥ್ ಅವರು ನಾಗಮಂಡಲಕ್ಕಾಗಿ ಸಂಯೋಜಿಸಿದ ಒಂದು ಅದ್ಭುತವಾದಂಥ ಗೀತೆ ಮೇಘನಾ ಕುಂದಾಪುರ ಅವರು ಹಾಡ್ತಾರೆ. ಮಾಯಾದ ಮನದ ಭಾರ, ತೆರೆದಾಂಗ ಎಲ್ಲ ದ್ವಾರ, ಏನಾ ಏನಿದು ಎಂಥ ಬೆರಗ, ಮಾಯಾದ ಮನದ ಭಾರ, ಮೇಘನಾ ಕುಂದಾಪುರ ಮತ್ತು ಎಲ್ಲರೂ ಸೇರಿ ಹಡಪದ್ ಹಾಗೂ ಸಹಗಾಯಕರು ಎಲ್ಲರೊಂದಿಗೆ.
ಮಾಯಾದು ಮನದ ಭಾರ ತೆಗೆದಾಂಗ ಎಲ್ಲ ದ್ವಾರ, ಏನ ಏನಿದು ಎಂಥ ಬೆರಗ, ತಡೆದು ಹರಿದ ನೀರ ನಟ್ಟಡವಿ ಕೊಚ್ಚಿ ಪೂರ, ಏನ ಏನಿದು ಎಂಥ ಬೆರಗ, ಏನ ಏನಿದು ಎಂಥ ಬೆರಗ. ಹಗಲಾಗ ಇರುಳಾಗಿ, ಇರುಳೂತ ಹಗಲಾಗಿ, ಹೂವೆಲ್ಲ ತಾನ ನೀಲಿ ಮುಗಿಲಾಗಿ. ಹೊಳೆದಾವೋ ನಕ್ಷತ್ರ, ಸುಳಿದಾವೋ ಆ ಚಿತ್ರ, ಅಳತೆ ಮೀರಿ ತೋರಿ ಮಿಗಿಲಾಗಿ ಮಿಗಿಲಾಗಿ ಮಿಗಿಲಾಗಿ. ಏನ ಏನಿದು ಎಂಥ ಬೆರಗ, ಏನ ಏನಿದು ಎಂಥ ಬೆರಗ. ಮಾಯಾದು ಬನದ ಭಾರ ತೆಗೆದಾಂಗ ಎಲ್ಲ ದ್ವಾರ, ಏನ ಏನಿದು ಎಂಥ ಬೆರಗ, ಏನ ಏನಿದು ಎಂಥ ಬೆರಗ. ಜೋರಾಗಿ ಮಳೆ ಸುರಿದು ಹನಿ ಹನಿಯೂ ಮುತ್ತಾಗಿ, ಮುತ್ತಿದ ಮಂಟಪದಿ ರತಿಯ ಮೂರ್ತಿ. ಮಾರಾಟ ಸುಕುಮಾರ ಒಡದಾನ ಒಡದಾನ, ಸುರಲೋಕವು ಸುರದು ಮನದ ಮೂರ್ತಿ, ಮನದ ಮೂರ್ತಿ, ಮನದ ಮೂರ್ತಿ. ಏನ ಏನಿದು ಎಂಥ ಬೆರಗ, ಏನ ಏನಿದು ಎಂಥ ಬೆರಗ.
ಯಾರು ಮನದ ಭಾರ, ತೆಗೆದಾಕ ಎಲ್ಲ ದ್ವಾರ. ಏನ ಏನಿದು, ಎಂಥ ಬೆಳಗ? ಕಟ್ಟೊಡೆದು ಹರಿದ ನೀರ, ಕಟ್ಟಡವಿ ಕೊಚ್ಚಿ ದೂರ. ಏನ ಏನಿದು, ಎಂಥ ಬೆರಗ? ಏನ ಏನಿದು, ಎಂಥ ಬೆರಗ? ಏನ ಏನಿದು, ಎಂಥ ಬೆರಗ?